ಸ್ನೇಹಿತರೆ ನಮಸ್ಕಾರ. ನನ್ನ ಜೊತೆ ಇವತ್ತು ಹಿರಿಯರಾದ ಶ್ರೀ ಭಾಮಿ ವಿ ಶೆಣೈ ಅವರಿದ್ದಾರೆ. ಇವರು Mysore Grahak Parishad, popularly known as M G P, ಇದರ ಸಂಸ್ಥಾಪಕ ಅಧ್ಯಕ್ಷರು. ಪ್ರಸ್ತುತ ಕರ್ನಾಟಕ ರಾಜಕೀಯದಲ್ಲಿ ಸಂಚಲನ ಮೂಡಿಸಿರುವಂತ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಇದರ ಅಕ್ರಮದ ಕುರಿತು ಅವರು ಮಾತಾಡ್ಲಿಕ್ಕಿದ್ದಾರೆ. ಸರ್, Wide Angle ವೀಕ್ಷಕರ ಪರವಾಗಿ ನಿಮಗೆ ಸ್ವಾಗತ. ಪ್ರಸ್ತುತ ನಾಡಿನಾದ್ಯಂತ ಗದ್ದಲೆಬ್ಬಿಸ್ತಾ ಇರುವಂತ muda ಹಗರಣ, ಇದರ ಕುರಿತು ನಿಮ್ಮ ಒಂದು ಅಭಿಪ್ರಾಯ ತಿಳಿಸಿ.
ಇದು ನಮಗೆ ಕೇಳಿದ ಕೂಡಲೇ ಒಂದು ಆಲೋಚನೆ ಬಂದದ್ದು ಏನೆಂದ್ರೆ, ಈ ಹಗರಣದಿಂದ ಮುಡಾದಲ್ಲಿ ಹಲವು ವರ್ಷಗಳಿಂದ ಏನೆಲ್ಲ ಆಗುತ್ತಾ ಇತ್ತೋ ಅವೆಲ್ಲ ಮುಂದೆ ಬರುತ್ತವೆ. ಇಂಗ್ಲಿಷ್ನಲ್ಲಿ ಹೇಳ್ತೇವೆ ಟಿಪ್ಪಿಂಗ್ ಪಾಯಿಂಟ್ ಎಂದು. ಟಿಪ್ಪಿಂಗ್ ಪಾಯಿಂಟ್ ಅಂದರೆ ಒಂದು ಕ್ರೈಸಿಸು ಎಷ್ಟು ಸೀರಿಯಸ್ ಆಗ್ತದೆ ಅಂದರೆ ಅಲ್ಲಿ ಹೋದ ಕೂಡಲೇ ಅದು ಸಣ್ಣ ವಿಷಯ ಇರ್ಬೋದು, ಅದು ದೊಡ್ಡದಾಗಿ ಎಲ್ಲ ಬ ಹೊರಗೆ ಬರ್ತದೆ ಎಂದು. ಆದರೆ ಈಗ ನಮ್ಮದು ನೋಡುವಾಗ ಕಾಣ್ತದೆ ಏನೆಂದರೆ, ಹಿಂದಿನ ಹಾಗೆ ತುಂಬ ಇಂಥ ಹಗರಣ ಆಗುವಾಗ ಕೆಲವು ದಿವಸ ಅಥವಾ ಕೆಲವು ತಿಂಗಳು, ಬ ತುಂಬ ತಿಂಗಳು ಕೂಡ ಇಲ್ಲ, ಕೆಲವು ದಿವಸಗಳಲ್ಲೇ ನಾವೆಲ್ಲ ಮರೆತು ಹೋಗ್ತೇವೆ. ಇದು muda ವಿಷಯ, ಅಲ್ಲಿ ಎಷ್ಟು ಲಂಚ ತೆಗೆದುಕೊಳ್ತಾರೆ, ಏನು ಬೇಕಾದರೂ ಅಲ್ಲಿ ಲಂಚ ತೆಗೆದುಕೊಳ್ತಾರೆ ಎಂದು ಅದು ಒಂದು ನಮಗೆ ಗೊತ್ತಿತ್ತು. ಅಲ್ಲಿ ಏನು ಮಾಡಲಿಕ್ಕೆ ಆಗ್ತಿರ್ಲಿಲ್ಲ. ಲಂಚ ಕೊಟ್ಟರೆ ಮಾತ್ರ ನಿಮಗೆ ಪರ್ಮಿಟು ಎಲ್ಲ ಏನು ಬೇಕಾದರೆ ಅದು ಆಗ್ತಿತ್ತು. ಸೊ ಆ ಕಾರಣದಿಂದ ನಮಗೆ ಅದರ ಒಳ್ಳೆಯ ಅಭಿಪ್ರಾಯ ಇರಲಿಲ್ಲ. ಈಗ ವಿಜಯ ಭಾಸ್ಕರ್ ಸಾಧಾರಣ ಇಪ್ಪತ್ತು ವರ್ಷಗಳ ಹಿಂದೆ ರಿಪೋರ್ಟ್ ಬರೆದಿದ್ದಾರೆ. ಆ ರಿಪೋರ್ಟು ಇನ್ನೂ ನಾವು ನೋಡಲಿಕ್ಕೆ ಆಗಲಿಲ್ಲ. ಎಂ ಜಿ ಪಿ ಅವರು ಎರಡು ವರ್ಷಗಳ ಹಿಂದೆ ಇದು ಕರಂಬ ಮನೆ ಹಂಗೆ ನೆರೆ ಬಂದಾಗ ಆ ಆರ್ ಟಿ I ಬಗ್ಗೆ ಅದು ರಿಪೋರ್ಟ್ ಕೊಡಿ ಎಂದು ಹೇಳಿದರು. ಆಗ ಹೇಳಿದರು ಅಲ್ಲಿ ರಿಪೋರ್ಟೇ ಇಲ್ಲ ಎಂದು. ಆದರೆ ನಿನ್ನೆ ನಾವು ಪುನಃ ಡಿ ಸಿ ಆಫೀಸಿಗೆ ಹೋದಾಗ ಅವರ ಪಿ ಎಗೆ ಕೇಳಿದಾಗ ತೇಜಸ್, ಓ ನಮ್ಮಲ್ಲಿ ಉಂಟು, ನಿಮಗೆ ನೀವು ಜಸ್ಟ್ ಒಂದು ಅಪ್ಲಿಕೇಶನ್ ಕೊಡಿ, ನಾವು ನಿಮಗೆ ಕೊಡ್ತೇವೆ ಎಂದು. ಇವತ್ತು ನಾವು ಅಪ್ಲಿಕೇಶನ್ ಕೊಟ್ಟಿದ್ದೇವೆ. ಆ ರಿಪೋರ್ಟ್ ಬಂದ್ರೆ ನಾವು ಎಲ್ರಿಗೆ ಕೊಡ್ತೇವೆ, ಯಾರಿಗೆ ಬೇಕೋ ಅದು. ಸೊ ಅದು ಸಾವಿರದ ಇನ್ನೂರು ಪೇಜಸ್ ರಿಪೋರ್ಟ್ ಅಂತೆ. ಅದರಲ್ಲಿ ನಾವು ಆಲೋಚನೆ ಮಾಡಿದ ಹಾಗೆ ಯಾವ ಯಾವ ರಾಜಕೀಯ ಕಾರಣಗಳು ಏನೆಲ್ಲ ಮಾಡಿದ್ದಾರೆ ಎಂದು ಅದರಿಂದ ತಿಳಿದ್ರೆ ಅದು will be really explosive. ಮೊನ್ನೆ ಅಸೆಂಬ್ಲಿ ಶುರುವಾಗುವ ಮೊದಲು ಪುನಃ ಒನ್ ಮ್ಯಾನ್ ಕಮಿಟಿ ಎಂದು ದೇಸಾಯಿ ಕಮಿಟಿಯನ್ನು ಮಾಡಿದ್ದಾರೆ. ಆ ದೇಸಾಯಿ ಕಮಿಟಿಗೆ ಎಷ್ಟು ಕೊಟ್ಟಿದ್ದಾರೆ? ಆರು ತಿಂಗಳು. ಆರು ತಿಂಗಳು ಬೇಕು. ಎಷ್ಟೆಲ್ಲ ಗೊತ್ತುಂಟು ಆಲ್ರೆಡಿ ಏನೆಲ್ಲ ಆಗಿದೆ ಎಂದು. ಆರು ತಿಂಗಳು ಯಾಕೆಂದ್ರೆ ಆರು ತಿಂಗಳ ನಂತರ ಜನರಿಗೆಲ್ಲ ಮರೆತು ಹೋಗ್ತದೆ. ಅದು ಪಿ ಎಂ ವಿಜಯ ಭಾಸ್ಕರ್ ರಿಪೋರ್ಟು, ಆ ಟೆಕ್ನಿ ನವೆಂಬರ್ ಟೆಕ್ನಿಕಲ್ ರಿಪೋರ್ಟು, ಅದರ ಹಾಗೆ ನಾವು ಅದನ್ನು ಮುಚ್ಚಿ ಹಾಕಿ ಎಲ್ಲರೂ ಮರೆತು ಹಾಕ್ತಾರೆ. ಅದೇ ಕಾರಣ.
ಸರ್, ಈ ತರ ಮುಡಾದಲ್ಲಿ ಅಕ್ರಮ ಎಸಗ್ಲಿಕ್ಕೆ ಏನ್ ಕಾರಣ? ಯಾರೆಲ್ಲ ಇದರಲ್ಲಿ ಸೇರಿದ್ದಾರೆ ಮತ್ತು ಅದಕ್ಕೆ ಒಂದು ಸರಿಯಾದ ಒಂದು ಇನ್ಸ್ಪೆಕ್ಷನ್, ಆಡಿಟ್ ನಡೆಯೋದಿಲ್ವಾ?
ಅಲ್ಲಿ ನಡೆಯುವುದು ಯಾರಿಗೆ ಯಾರಿಗೆ ಇಂಟ್ರೆಸ್ಟ್ ಉಂಟು? ಯಾರಾದರೂ muda ಇವತ್ತು ನೋಡಿದರೆ ಕಾಣ್ತದೆ. ಯಾಕೆಂದ್ರೆ ಅದು ಬಡ ಜನರಿಗೆ ಹಿಂದೆ ಮಾದೇಗೌಡರ ಟೈಮ್ನಲ್ಲಿ ಆಶ್ರಯ ಇದು ಮನೆ ಕೊಡ್ತಾ ಇದ್ರು ನೋಡಿ, ಅಂಥದ್ದು ಇಲ್ವೇ ಇಲ್ಲ. ಹತ್ತು ವರ್ಷಗಳಿಂದ ಅವರು ಒಂದು ಕೂಡ ಬಡಾವಣೆ ಮಾಡಲಿಲ್ಲ ಎಂದು ತಿಳಿತದೆ. ಅಷ್ಟು ಬಡಾವಣೆ ಮಾಡದಿದ್ರು ಕೇಳ್ತಾರೆ ಏನಂದ್ರೆ ಅವ್ರ ಹತ್ರ ಎಂಟು ಸಾವಿರ ಆ ಜಾಗ ಉಂಟು, ಅವರು ಕೊಟ್ಟಿದ್ದಾರೆ ಎಂದು. ಎಲ್ಲಿಂದ ಕೊಟ್ಟಿದ್ದಾರೆ, ಹೇಗೆ ಕೊಟ್ಟಿದ್ದಾರೆ ದೇವರಿಗೆ ಗೊತ್ತು. ಯಾರು ಅದರ ವಿಷಯ ಇಂಟ್ರೆಸ್ಟ್ ತೆಗೆದುಕೊಳ್ಳುವುದಿಲ್ಲ. ಅದಕ್ಕೆ ನಾನು ಹೇಳ್ತೇನೆ ಏನಂದ್ರೆ ನಮ್ಮ ಎನ್ ಜಿ ಒಸ್ ಕೂಡ ರೆಸ್ಪಾನ್ಸಿಬಲ್. ಈಗ ನಾವು ಒಂದು ಪ್ರೆಸ್ ರಿಪೋರ್ಟ್ ಮಾಡುವುದು, ಒಂದು ಹೋಗಿ ಹೇಳೋದು, ಅದು ನಮ್ಗೆ ನಾವು ಪ್ರೊಫೆಷನಲ್, ನಾವು ಕೂಡ ಇನ್ವೆಸ್ಟಿಗೇಟಿವ್ ರಿಪೋರ್ಟ್ ಏನು ಸ್ವಲ್ಪ ಆದರೂ ಮಾಡಲಿಲ್ಲ. ಸೊ ಅದರಿಂದ we are also responsible. ಇಂಥದ್ದಕ್ಕ ಮಾಡ್ಬೇಕೆಂದಾದ್ರೆ we have to be vigilant. ಡೆಮಾಕ್ರಸಿಯಲ್ಲಿ ನಾವು ವಿಜಿಲೆಂಟ್ ಆಗದೇ ಇದ್ದರೆ ಇವರು ಇದೇ ರೀತಿ ಮಾಡೋದು. ನಿಜವಾಗಿ ಸಾವಿರದ ಎಂಟುನೂರ ತೊಂಬತ್ ಮೂರರಲ್ಲಿ ಮಹಾರಾಜರು ಇದು ಮಾಡಿದಾಗ ಅದರ ಸಂಸ್ಥೆಯ ಗುರಿಯೇ ಬೇರೆ ಇತ್ತು. ಹೇಗೆ ಮೈಸೂರವನ್ನು ಒಳ್ಳೆಯ ನಗರವಾಗಿ ಮಾಡಬೇಕು ಎಂದು. ಇವತ್ತು ಏನೆಂದ್ರೆ ನಗರವನ್ನು ಒಳ್ಳೇದು ಮಾಡೋದು ಅದು ಬಿಟ್ಟು ಬಿಡಿ, ಹೇಗೆ ಅದನ್ನು ಕೆಟ್ಟು ಮಾಡೋದು ಎಂದು ಆ ರೀತಿಯಲ್ಲಿ. ಅದಕ್ಕಿಂತ ಈ ರಾಜಕೀಯ ಕಾರಣಗಳಿಂದ ಎಲ್ಲ M L S, M L S, M L C C ಅಲ್ಲಿ ಎಲ್ಲ ಇದ್ದು ಅವ್ರು ಏನ್ ಮಾಡ್ತಾರೆ, ಅವ್ರ ಪಾಲಿಸಿ ಡಿಸಿಷನ್ ಏನು ಉಂಟು ಅಲ್ಲಿ ಅಲ್ಲಿ ಅವರೆಲ್ಲ ಇರುವುದೇ ಯಾಕೆಂದ್ರೆ ಯಾರಿಗೆ ಸೈಟ್ ಕೊಡಿಸುವುದು ಅಥವಾ ಯಾರಿಗೆ ಸೈಟ್ ತೆಗೆದುಕೊಳ್ಳುವುದು ಅಥವಾ ಯಾವ ಬಡಾವಣೆಯನ್ನು ಮಾಡಿ ಅವ ಅವರಲ್ಲಿ ಹಂಚಿಕೊಳ್ಳುವುದು ಅದೇ ಆಗಿದೆ. ಈಗ ಮೊನ್ನೆ ತಂದೆ ಸಹಿತ ಹೇಳಿದ್ರು, ಹದಿನೈದು ವರ್ಷಗಳಿಂದ ನಾನು ನೋಡಿದ್ದೇನೆ ಇದೆಲ್ಲ ಆಗ್ತಾ ಉಂಟು ಎಂದು. ಅಲ್ಲ, ಅವ್ರು ಹೇಳುವ ಮೊದಲು ನಮ್ಗೆ ಗೊತ್ತಿತ್ತು, ಆದ್ರೆ ಎಂ ಎಲ್ ಎಸ್ ಹಾಗೆ ಹೇಳುವಾಗ ಅವ್ರು ಯಾಕೆ ಸುಮ್ಮನೆ ಕೂತ್ಕೊಂಡು ಈ ವರ್ಷ ಇಷ್ಟೆಲ್ಲ ಯಾಕೆ ಈಗ ಮಾತಾಡ್ತಾರೆ? ಈಗಾದ್ರೂ ಅವ್ರು ಮಾತಾಡ್ತಾರೆ, ಸರಿಯಾಗಿ ಮಾತಾಡೋದಿಲ್ಲ. ಅವರು ಹೇಳ್ತಾರೆ ನಮ್ಗೆ ಹೇಳಲಿಕ್ಕೆ ಆಗೋದಿಲ್ಲ ಎಂದು. ಮತ್ತೆ ಇವು ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟರ್ ಹೇಳ್ತಾರೆ ಮುಡಾದಲ್ಲಿ ಸ್ಕ್ಯಾಮ್ ಉಂಟಾ, ಸ್ಕ್ಯಾಮೇ ಇಲ್ಲ ಎಂದು. What kind of statement is this? ಇದಕ್ಕೆ ಹೆಚ್ಚು ರೆಸ್ಪಾನ್ಸಿಬಲ್ ಯಾರೆಂದ್ರೆ ವಿ the people. ಹೇಳ್ತೇನೆ ಒಂದು ಉದಾಹರಣೆ, ನಾವು online petition ಹಾಕಿದೆವು. online petition ಹಾಕಿದ್ದು ಮಾತ್ರ ಅಲ್ಲ, ನ್ಯೂಸ್ ಪೇಪರ್ ಅದರಲ್ಲಿ ಕೂಡ ಹಾಕಿ ನಾವು ಹಾಕಿದ್ದೇವೆ ಎಂದು. ಇವತ್ತಿನವರೆಗೆ ಒಂದು ಸಾವಿರದ ಮೂವತ್ಮೂರು ಮಾತ್ರ ಸಿಗ್ನೇಚರ್ಸ್ ಬಂದಿದೆ. ಸೊ ಹತ್ತು ಲಕ್ಷದಲ್ಲಿ ಅಷ್ಟೇ ಜನರಿಗೆ ಇದರ ವಿಷಯ ಕಾಳಜಿ ಇರುವುದು. ಹೆಲಿಪ್ಯಾಡ್ ಮಾಡುವ ಮಾಡುವಾಗ ಲಲಿತ್ ಮಹಲ್ ನಾವು ಅದರ ಆ ಸಮಯದಲ್ಲಿ ಕೂಡ ಒಂದು online petition ಹಾಕುವಾಗ ಅರವತ್ತೈದು ಸಾವಿರಕ್ಕಿಂತ ಹೆಚ್ಚು ಸಿಗ್ನೇಚರ್ ಸಿಕ್ಕಿತು.
ಆ ಹೆಲಿಪ್ಯಾಡಿಗೆ ಮತ್ತೆ ಈ ಹಗರಣಕ್ಕೆ ಕಂಪೇರ್ ಮಾಡಿದ್ರೆ ಇದು ಎಷ್ಟು ದೊಡ್ಡದು ವಿಷಯ.
ಇದು ಬ್ರಹ್ಮಾಂಡ ಭ್ರಷ್ಟಾಚಾರ.
ಆ ಇದು ಬ್ರಹ್ಮಾಂಡ. ಓಕೆ, ಅಷ್ಟು ಭ್ರಷ್ಟಾಚಾರ ಆದರೂ ಜನರಿಗೆ ನಾವು ಕೇಳಿದ್ರೆ ಯಾಕೆ ಇಲ್ಲ, ಜನರು ಅವರಿಗೆ ಆಸೆ ಬಿಟ್ಟಿದ್ದಾರೆ. ಅವರು ಹೇಳಿದ್ದಾರೆ ನಮ್ದು ರಾಜಕೀಯ ಎಷ್ಟು ಮಟ್ಟಿಗೆ ಕೆಟ್ಟದಾಗಿದೆ ಅಂದ್ರೆ ನಾವು ಏನು ಮಾಡಿದ್ರು ಪ್ರಯೋಜನ ಇಲ್ಲ, ನಮ್ಮ ಒಂದು ಸಿಗ್ನೇಚರ್ನಿಂದ ಏನಾಗ್ತದೆ ಎಂದು. ನಿಜವಾಗಿ ಆ ಆ ರೀತಿಯಲ್ಲಿ ಆಲೋಚನೆ ಮಾಡಿದರೆ ಮಾಡಬಾರ್ದು.
ಯೋಚನೆ ಮಾಡಬಾರ್ದು.
ಅದು ಮಾತ್ರ ನಾನು ಮೊದಲೇ ಹೇಳಿದ್ದೆ, this could be used as a tipping point. ಈಗ ಇನ್ನೊಂದು ವಿಷಯ, ನಮ್ಗೆ ಇಂಥ ಈ ತರದ muda ಬೇಕೋ ಎಂದು
ನಾನು ನಿಮ್ಮ ಹತ್ರ ನೆಕ್ಸ್ಟ್ ಕ್ವೆಶನ್ ಕೇಳಲಿಕ್ಕೆ ಯೋಚನೆ ಮಾಡ್ತಾ ಇದ್ದಿದ್ದೆ ಅದು. ಮುಡಾದ ರೆಲೆವೆನ್ಸ್ ಇದೆಯಾ? muda ಬೇಕಾ?
ಇವ
ಅದನ್ನ ಮುಚ್ಚಿ ಬಿಡುವುದೇ ಒಳ್ಳೇದಲ್ವಾ?
muda ಸಂಸ್ಥೆ ಬೇಕು, ಆದ್ರೆ ಆ ಅಂತ ಇಂಡಿಪೆಂಡೆಂಟ್ ಆಟಾನಮಸ್ ಸಂಸ್ಥೆ ಬೇಡ. ಅದು ಮಾತ್ರ ಅಲ್ಲ, ಅಂತದ್ದು ಇರಬಾರದೆಂದಲೇ ಸೆವೆಂಟಿ ಫೋರ್ತ್ ಅಮೆಂಡ್ಮೆಂಟ್ ಬಂದಿದೆ. ಒಬ್ರು ಅದ್ರ ಅದರ ವಿಷಯ ಮಾತಾಡಲಿಲ್ಲ. ಸೆವೆಂಟಿ ಫೋರ್ತ್ ಅಮೆಂಡ್ಮೆಂಟ್ ಪ್ರಕಾರ ನಮ್ಮ ಮಹಾನಗರ ಪಾಲಿಕೆ ಎಲ್ಲ ಈ ವಿಷಯವನ್ನು ನೋಡ್ಬೇಕು. ಹೇಗೆ ನಗರ ಬಡಾವಣೆ ಆಗ್ತದೆ, ಹತ್ತು ವರ್ಷ, ಹದಿನೈದು, ಇಪ್ಪತ್ತೈದು, ಮೂವತ್ತು, ಐವತ್ತು ವರ್ಷಗಳ ನಂತರ ಏನಾಗ್ತದೆ ಎಲ್ಲವನ್ನು ಮಹಾನಗರ ಪಾಲಿಕೆ ಮಾಡಬೇಕು. ಅದಕ್ಕಾಗಿ ನಾವು ಕಾರ್ಪೊರೇಟರ್ಸ್ ಅನ್ನು ಎಲೆಕ್ಟ್ ಮಾಡೋದು. ಹಿಂದೆ ಮಹಾರಾಜರು ಮಾಡುವಾಗ ಅದು ಬೇರೆ ಇತ್ತು. ಮಹಾರಾಜರು ಇಬ್ರು ಎರಡನ್ನು ನೋಡ್ತಾ ಇದ್ರು.
ಮತ್ತೆ ಅದರ ಆಶಯವೇ ಬೇರೆ ಇತ್ತು.
ಇವತ್ತು ಅದು ಅದು ಆಶ್ರಯ
ಇವರು ಈಗ ಆಶಯವನ್ನೇ ಮರ್ತು ಬಿಟ್ಟಿದ್ದಾರೆ.
ಮರ್ತು ಮರ್ತು ಬಿಟ್ಟು ಒಂದೇ ಒಂದು ಏನಂದ್ರೆ ಅಲ್ಲಿ ಇದ್ದ ರಾಜಕೀಯ ಕಾರಣಗಳಿಗೆ ಹೇಗೆ ಅವರಿಗೆ ಸ್ವಲ್ಪ ಹಣ ಮಾಡ್ಲಿಕ್ಕೆ ಇದು ಒಂದು ಅವಕಾಶ ಸಿಕ್ಕಿದೆ ಹೊರತು ಜನರಿಗೆ ಹೆಲ್ಪ್ ಮಾಡುವ ಅವಕಾಶ ಇಲ್ವೇ ಇಲ್ಲ.
ಇಲ್ಲ ಇಲ್ಲ.
ಇನ್ನೊಂದು ನಾವು ಹೇಳ್ತೇನೆ, ಸಿ ಎಸ್ I T ಎಲ್ಲ ದುರುಪಯೋಗ ಆಗ್ತಾ ಉಂಟು. ಯಾರು ಕೇಳ್ತಾರೆ ಅದರ ವಿಷಯ? ಒಬ್ಬ ಎಂ ಎಲ್ ಎ ಆದ್ರೂ ಅದರ ವಿಷಯ ಮಾತಾಡಿದ್ದಾರೋ? That is another important thing ಈ ಸಮಯದಲ್ಲಿ ಮುಂದೆ ಬರಬೇಕು.
ಓಕೆ ಸರ್, ಈಗಿನ ಅಕ್ರಮದಲ್ಲಿ ಪ್ರಸ್ತುತ ಮುಖ್ಯಮಂತ್ರಿಯವರ ಹೆಸರೇ ಕೇಳಿ ಬರ್ತಾ ಇದೆ. ಅವರ ಧರ್ಮಪತ್ನಿಯವರ ಹೆಸರಿಗೆ ಅಕ್ರಮವಾಗಿ ಸೈಟ್ ಅಲಾಟ್ ಆಗಿದೆ ಅಂತ. ಇದರ ಬಗ್ಗೆ ನಿಮ್ಮ ಸ್ಟ್ಯಾಂಡ್ ಏನಿದೆ?
ನನ್ನ ಸ್ಟ್ಯಾಂಡ್ ಏನಂದ್ರೆ, ನಿಜವಾಗಿ ನೋಡ್ಲಿಕ್ಕೆ ಹೋದ್ರೆ chief minister ಆಗಿ ಇಂಥದ್ದು ಅವ್ರು ಮಾಡಬಾರದು. ಆದ್ರೆ ಅಪೋಸಿಷನ್ ಪಾರ್ಟಿಯವರು ಇದನ್ನೇ ದೊಡ್ಡದಾಗಿ ಮಾಡಿ ಬೇರೆ ದೊಡ್ಡದೆಲ್ಲ ಆಗ್ತಾ ಉಂಟಲ್ಲ, ಅದು ಮರ್ತು ಹೋಗಿದ್ದಾರೆ. ನಾವು ಈಗ ಪ್ರತಿ ಮೊದಲು ನಾವು ಕೇಳುವಾಗ ಸಿ ಎಂ ಇರಲಿಲ್ಲ, ಅದು ಬೇರೆ ಇತ್ತು. ಈಗ ನಾವು ಸಿ ಎಂ ಮತ್ತೆ ಬೇರೆ ಏನು ಕೇಳುವುದೇ ಇಲ್ಲ. ಇದು this is also a ploy by opposition party ಮಾತ್ರ ಅಲ್ಲ, by the Congress party also. ಯಾಕಂದ್ರೆ ಅದು ಅಲ್ಲಿ ಸತ್ತು ಹೋಗ್ತದೆ. ಓಕೆ, ಸಿ ಈಗ ನಾಳೆ ಸಿ ಎಂ ನವ್ರು ಬೇಡ ನಮ್ಗೆ, ಇದು ನಾವು ಕೊಡ್ತೇವೆ ಅಂತ ಹೇಳಿದ್ರೆ is it an end of the crisis? ಇಲ್ಲಿ ಎಲ್ಲ ಸಿ ಎಂ ಸಿ ಎಂ ಎಂದು ಹೇಳಿ ಈ ಬೇರೆಯವರು ಎಲ್ಲ ಏನ್ ಮಾಡಿದ್ದಾರೆ, ಅವರು ಸುಮ್ಮನೆ ಕೂತ್ಕೊಂಡಿದ್ದಾರೆ. ಪ್ರತಿಯೊಬ್ಬರು ಅದರಲ್ಲಿ ಇದ್ದಾರೆ ಎಂದು ಎಲ್ರಿಗೂ ಗೊತ್ತುಂಟು.
ಬಟ್ ಪಕ್ಷಾತೀತವಾಗಿ ಇದರಲ್ಲಿ ಪ್ರತಿ ಪಕ್ಷದವರು ಕೂಡ ಇದರಲ್ಲಿ ಆಗಿದ್ದಾರೆ ಅಂತ.
ಎಲ್ಲ ಎಲ್ಲ ಪಕ್ಷದವರು ಖಂಡಿತ ಇದ್ದಾರೆ. ಅದು ಎಲ್ರಿಗೆ ಗೊತ್ತಿದ್ದ ವಿಷಯವೇ. ಎಲ್ಲರೂ ಮಿಸ್ಯೂಸ್ ಮಾಡಿದ್ದಾರೆ ಅವರ ಪವರ್ ಅನ್ನಲ್ಲಿ. ಸೊ ಆ ಕಾರಣದಿಂದ ಈಗ ನಿಮ್ ಸಿ ಎ ಸೈಟ್ ಕೊಡುವಾಗ ಎಷ್ಟೆಲ್ಲ ಆಗ್ತಾ ಉಂಟಲ್ಲಿ, ಅಲ್ಲಿ ಅವರ ಪವರ್ ಯೂಸ್ ಮಾಡಿ ಗೊತ್ತಿದ್ದು ಗೊತ್ತಿದ್ದು ಅವರು ಬೇರೆ ಇದಕ್ಕೆ ಕೊಡ್ತಾರೆ. ಸಿ ಎ ಸೈಟ್ ನಲ್ಲಿ ನಾವು ಗೊತ್ತುಂಟು, ಪೆಟ್ರೋಲ್ ಬಂಕ್ ಸ್ವಲ್ಪ ಜನರು ಶುರು ಮಾಡಿದ್ದಾರೆ ಸಿ ಎ ಸೈಟ್ ನಲ್ಲಿ. ಶಾಲೆ ಎಂದು ಹೇಳಿ ಶಾಲೆ ಎದುರಿಗೆ ಅಂಗಡಿ ಕಟ್ಟಿದ್ದಾರೆ. ಸರಿಯಾಗಿ ಪ್ಲೇ ಗ್ರೌಂಡ್ ಇಲ್ಲ, ಆದ್ರೆ ಅಂಗಡಿ ಉಂಟು. ಎಷ್ಟು ಒಬ್ಬರ ಆದರೂ ಪನಿಷ್ಮೆಂಟ್ ಯಾರಿಗೂ ಕೊಡ್ಲೇ ಇಲ್ಲ. ಯಾಕೆ ಕೊಡ್ಲಿಲ್ಲ?
ಸೊ ಈ ಹಗರಣವನ್ನು ಬಗಿತಾ ಹೋದ್ರೆ ಇದು ಬಹಳ ದೊಡ್ಡ ಸಮಸ್ಯೆ ಇದರಲ್ಲಿದೆ ಅಲ್ವಾ?
ಇದು ಎಷ್ಟು ಮಟ್ಟಿಗೆ ದೊಡ್ಡ ಉಂಟಂದ್ರೆ ಈ ಸಮಯದಲ್ಲಿ ಜನರು ಯಾರಿಗೆ ಕಾಳಜಿ ಉಂಟು ಅವ್ರ ಮುಂದೆ ಬರಬೇಕು,
ಮುಂದೆ ಬರಬೇಕು. ಸರ್, ಈಗ ಈ ಹಗರಣದ ಬಗ್ಗೆ ತನಿಖೆ ಮಾಡಲಿಕ್ಕೆ ಆ ಸರ್ಕಾರ ಆ, ನಿವೃತ್ತ ನ್ಯಾಯಾಧೀಶರ ಒಂದು ನೇತೃತ್ವದಲ್ಲಿ ಒಂದು ಕಮಿಟಿ ಮಾಡಿದೆ. ಈ ಒಂದು ತನಿಖೆಯಿಂದ ಭ್ರಷ್ಟಾಚಾರದ ಈ ಎಲ್ಲ ಹೂರಣ ಹೊರಗೆ ಬರ್ಬೋದು ಅಂತ ನಿಮಗೆ ಆಸಕ್ತಿ?
ಖಂಡಿತ ಬರುವುದಿಲ್ಲ ಸರ್. ಹಿಸ್ಟ್ರಿ ನೀವು ನೋಡಿದ್ರೆ ಕಾಣ್ತದೆ. ಯಾಕಂದ್ರೆ ಇದು ಬೇರೆ ಇದ ಹಾಗೆ ಮುಚ್ತಾರೆ. ಆರು ತಿಂಗಳು ಬೇಕೆಂದ್ರೆ ನಾನು ಮೊದಲೇ ಹೇಳಿದ ಹಾಗೆ ಇದು ಜಸ್ಟ್ ಎ ಶೋ ಆಫ್. ಇದು ಅಸೆಂಬ್ಲಿಯಲ್ಲಿ ಅವರಿಗೆ ಹೇಳಿದಾಗ ಇನ್ನು ಇನ್ನು ಆರು ತಿಂಗಳು ನೀನು ಇಲ್ಲಿ ಈಗ ಪ್ರಶ್ನೆ ಕೇಳಿ ಪ್ರಯೋಜನ ಇಲ್ಲ ಎಂದು ಅದು ಒಂದು ಹೇಳಲಿಕ್ಕೆ ಜನರಿಗೆ ಕೂಡ ಏನಂದ್ರೆ ಎಲ್ಲ ಈ ನಾವು ಹೇಳಿದ್ದೇವೆ ಅದರಿಂದ ಮಾಡ್ತೇವೆ ಎಂದು. ನಿಜವಾಗಿ ಏನು ಈಗ ಇಮಿಡಿಯೇಟ್ಲಿ ಅವರು they could have taken a decision. Okay, ಯಾಕಂದ್ರೆ ಕೋರ್ಟಿಗೆ ಹೋಗಿ ಯಾರೆಲ್ಲ ಮಾಡಿದ್ದಾರೋ ಅದನ್ನು ತೆಗಿಬಹುದಿತ್ತು. ಯಾಕೆ ಇದೆಲ್ಲ ಇಂಕ್ವೈರಿ ಬೇಕಿದು ಗೊತ್ತಿಲ್ಲ. ಬೇಕಾದಷ್ಟು ಉಂಟು, ಆ ಟೆಕ್ನಿಕಲ್ ಕಮಿಟಿ ಉಂಟು ಆ ನವೆಂಬರದ್ದು. So they should be really taking action ನಾವು, not planning, and that is what we should demand,
So ಇದು only to buy time and bury the whole issue.
not by bury the issue. That is the only goal.
ಈ ಪರಿಸ್ಥಿತಿಯಲ್ಲಿ ಹಗರಣವನ್ನು ಯಾರು ತನಿಖೆ ಮಾಡ್ಬೇಕಂತ ನೀವು ಬಯಸ್ತೀರಿ?
ಖಂಡಿತವಾಗಿ ಸಿ ಬಿ ಐ ತನಿಖೆ ಮಾಡಿದ್ರೆ ಅದು ಮುಂದೆ ಬರ್ತದೆ. ಸಿ ಬಿ ಐ ತನಿಖೆ ಮಾಡುವ ಅದಕ್ಕಿಂತ ಹೆಚ್ಚು ಬೇಕೇನೆಂದ್ರೆ ಜನರು ಮುಂದೆ ಬರಬೇಕು. ನೀವು ನೋಡಿ, ಆಂಟಿ ಕರಪ್ಷನ್ ಟೈಮ್ನಲ್ಲಿ ಅಣ್ಣಾ ಹಜಾರೆ ಮಾಡಿದಾಗ ಯಾರು ಆಲೋಚನೆ ಮಾಡಿದ್ದಾರೆ ಇವತ್ತು ಆಮ್ ಆದ್ಮಿ ಪಾರ್ಟಿ ಬರ್ತದೆ ಎಂದು? ಯಾರಿಗೂ ಅದೇ ಖಂಡಿತ ಅವರು ಬರ್ತೆ. ಈಗ ಅವರು ಬಂದ ಕಾರಣದಿಂದ ಏನೂ ಆಗ್ಲಿಲ್ಲ, ಅದು ಬೇರೆ ವಿಷಯ.
ಕರೆಕ್ಟ್,
ಅದು ಅದರ ವಿಷಯ ನಾವು ಮಾತಾಡೋದು ಬೇಡ, ಏನಾಯ್ತು ಎಂದು.
ಹೌದು.
ಆದ್ರೆ ನೋ ಬಡಿ ಥಾಟ್ ಅಷ್ಟು ಜನರು ಇಲ್ಲಿಂದ ಮಾತ್ರ ಅಲ್ಲ, ಇವನ್ ಹೊರಗೆ ಹೋದ ಜನರು ಎನ್ ಆರ್ ಐಸ್ ಕೂಡ ಅವರು ಬಂದು ಇಲ್ಲಿ ಕೆಲಸ ಮಾಡಿ we started a movement. And ಖಂಡಿತ ಕ್ರಾಂತಿ ಆಯಿತು.
ಆ ಕಾಲದಲ್ಲಿ ಒಂದು ಕ್ರಾಂತಿ ಆಗಿದ್ದು ಹೌದು.
ಅಂಥದ್ದೇ ಕ್ರಾಂತಿ ನಾನು ಆಗ್ತದೆ ಎಂದು ನಾನು ಭಾವನೆ ಮಾಡಿದ ಏನೆಂದ್ರೆ, ಇಷ್ಟೆಲ್ಲ ಕೇಳುವಾಗ ನಮ್ಮ ಮೈಸೂರಿನವರು ಮುಂದೆ ಬರ್ತಾರೆ, ಕ್ರಾಂತಿ ಆಗ್ತದೆ ಎಂದು. ಒಂದು ಸಾವಿರ ಸಿಗ್ನೇಚರ್ ನೋಡುವಾಗ ನನಗೆ ಬಹಳ ಬೇಸರ ಕಾಣ್ತದೆ. ಈಗ ಅದಕ್ಕಾಗಿ ನಾವು ನಾಡ್ದು ಒಂದು ಇದು ಪತ್ರಿಕಾಗೋಷ್ಠಿ ಇಟ್ಕೊಂಡು ಅಲ್ಲಿ ನಾವು ಪುನಃ ಇದನ್ನು ಹೇಳಬೇಕೆಂದಿದ್ದೇವೆ.
ಸರ್, ಈ ನಮ್ಮ ಚಾನೆಲ್ ಮೂಲಕ ನೀವು ಸಾರ್ವಜನಿಕರಿಗೆ ಒಂದು ಏನು ಆ, ಸಲಹೆ ಕೊಡ್ತೀರಿ ಮತ್ತು ಏನ್ ಕಾಲ್ ಕೊಡ್ತೀರಿ?
ಒಂದೇ ಒಂದು ಸಲಹೆ ಸರ್, ನೀವು ಇಲ್ವೇ ನೀವೇ ಮುಂದೆ ಬಂದು ವೈಯಕ್ತಿಕವಾಗಿ ಇದರ ಹೋರಾಡಿ. ಇಲ್ಲಿದ್ರೆ ಇದ್ದ ಎನ್ ಜಿ ಒಸ್, ಈಗ ನಾನು ಎಂ ಜಿ ಪಿಯಲ್ಲಿ ಇದ್ದೇನೆ ಅಂತ ಹೇಳು- ಇರುವುದಲ್ಲ, ಎಂ ಜಿ ಪಿ ಅಂತ ಬೇರೆ ಏನಾದರೂ ಸಂಸ್ಥೆ ಇದ್ರೆ ಅವರಿಗೆ ಮೆಂಬರ್ ಆಗಿ ಅವರೊಡನೆ ಜಗಳ ಮಾಡಬೇಕು. ಡೆಮಾಕ್ರಸಿಯಲ್ಲಿ ನಮ್ಮಂಥವರು ಸುಮ್ಮನೆ ಕೂತ್ಕೊಂಡ್ರೆ ಖಂಡಿತವಾಗಿ ಇಂಥದ್ದು ಇನ್ನೂ ಹೆಚ್ಚು ಹೆಚ್ಚು ಆಗ್ತಾ ಉಂಟು. ಮನೆಯಲ್ಲಿ ಕೂತ್ಕೊಂಡು ರಾಜಕೀಯ ಕಾರಣಗಳಿಗೆ ಮಾಡ್ತಾರೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ರಾಜಕೀಯ ಕಾರಣಗಳೆಲ್ಲ ನಾವೇ.
ಹ್ಮ್ ಹ್ಮ್
ನಾವು ಮುಂದೆ ಬಂದು ಅವರಿಗೆ ಪ್ರೊಟೆಸ್ಟ್ ಮಾಡ್ತಾರೆ ಅಂತ ಹೇಳಿದ್ರೆ ಅವರಿಗೆ ಕೂಡ ಮಾಡ್ಲಿಕ್ಕೆ ಧೈರ್ಯ ಇಲ್ಲ. ಇವತ್ತು ಧೈರ್ಯ ಉಂಟು, ಯಾಕಂದ್ರೆ ಯಾ- ಅವ್ರಿಗೆ ಗೊತ್ತುಂಟು ಯಾ- ಯಾರು ಮುಂದೆ ಬರುವುದಿಲ್ಲ.
ಹೌದು.
ಸೊ ನೀವು ಕೇಳಿದ್ರೆ ನಂದು ಒಂದೇ ಒಂದು ಸಲಹೆ, ಇಂಟ್ರೆಸ್ಟ್ ತೆಗೆದುಕೊಳ್ಳಿ. ಇಲ್ವೇ ವೈಯಕ್ತಿಕವಾಗಿ ಅಥವಾ ಇಂಥ ಸಂಸ್ಥೆಗೆ ಆ, ಸೇ- ಸೇರಿ ಅವರೊಡನೆ ಕೆಲಸ ಮಾಡಿ ಅಂತ. ಮತ್ತೆ ಬೇರೆ ಏನು ಮಾಡ್ಬೇಕೆಂದಿಲ್ಲ. ನಾವು ಇಂಟ್ರೆಸ್ಟ್ ತೆಗೆದುಕೊಂಡ್ರೆ ಇದೆಲ್ಲ ನಿಲ್ಲಿಸಬಹುದು.
ಹ್ಮ್ ಸೊ ಈಗ ಪ್ರಸ್ತುತ ಅಕ್ರಮ ಇದು ಜನ ಇಂಟ್ರೆಸ್ಟ್ ತಕ್ಕೊಳ್ಳದೆ ಅಥವಾ ಒಂದು CBI ಎನ್ಕ್ವೈರಿ ಆಗದೆ ಬಹುಶಃ ಮುಚ್ಚಿ ಹೋಗುವಂತ ಸಾಧ್ಯತೆಗಳೇ ಜಾಸ್ತಿ.
ಹಂಡ್ರೆಡ್ ಪರ್ಸೆಂಟ್ ಇದು ಏನೂ ಆಗೋದಿಲ್ಲ. ಜನರು ಮುಂದೆ ಬಾರದೆ ಇದ್ರೆ ಏನೂ ಆಗೋದಿಲ್ಲ. ಓಕೆ, ಇಲ್ಲವೇ CBI ಎಂಕ್ವೈರಿ ಆಗ್ಬೇಕು. CBI ಎಂಕ್ವೈರಿ ಆದ್ರೆ ಖಂಡಿತ ಕೋರ್ಟಿಗೆ ಹೋಗಿ ಮುಟ್ತದೆ, ಆಗ ಎಲ್ಲ ಮುಂದೆ ಬರ್ತದೆ. ಇಲ್ವೇ ನಾವು ಜನರು ಮುಂದೆ ಬಂದು ಆಗ್ಲೇಬೇಕೆಂದು ಹೇಳಿದ್ರೆ that is even more effective than C B I.
Okay Sir, ಮಾಹಿತಿಯನ್ನು ಹಂಚಿಕೊಂಡಿದ್ದಕ್ಕೆ ತುಂಬಾ ಧನ್ಯವಾದಗಳು.
Okay.
ನಮ್ಮ Wide Angle ವೀಕ್ಷಕರ ಪರವಾಗಿ ನಿಮಗೆ ಧನ್ಯವಾದಗಳನ್ನು ಅರ್ಪಿಸ್ತಿದ್ದೇನೆ.
ನನ್ನ ಧನ್ಯವಾದಗಳು ನಿಮಗೆ, ನನಗೆ ಇದು ಅವಕಾಶ ಕೊಟ್ಟದ್ದಕ್ಕೆ.
Thank you.